ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಉಮೇಶ್ ಶೆಟ್ಟರ್ ಅವರೇ, ಈಗ ತಾವು ಪ್ರಸ್ತುತ ಹನುಮಗಿರಿ ಮೇಳದಲ್ಲಿ ಇದ್ದೀರಿ.
ಸರಿ, ನಿಜ.
ಈ ಕಾಲಮಿತಿಯ ಪ್ರಸಂಗಗಳು ಕೆಲವು ಕ ಮೇಳಗಳಲ್ಲಿ ಪ್ರತಿಧ್ವನಿಗಳು ಕೇಳ್ತಾ ಇದೆ ಕೂಗೆ ಏನು ಅಭಿಮಾನಿಗಳಿಂದ.
ಹ್ಮ್
ನಮ್ಮಲ್ಲಿ ಒಂದು ಕಲಾ ರಸಸ್ವಾದ ಬೇರೆ ಮೇಳಗಳಲ್ಲಿ ಕೇಳಿ ಸಿಗ್ತಾ ಇಲ್ಲ ಅಂತ.
ಹ್ಮ್
ಆ ವಿಚಾರದಲ್ಲಿ ಹನುಮಗಿರಿ ಮೇಳ ಎನ್ನುವಂಥದ್ದು ಒಂದು ಪರಿಪೂರ್ಣವಾದಂತ ರಸದ ಔತಣವನ್ನ ಉಣಬಡಿಸ್ತದೆ.
ಹ್ಮ್ ನಿಜ.
ಯಾವ ರೀತಿ ಇದೊಂದು ಸಾಧ್ಯ ಆಯಿತು ಕಾಲಮಿತಿಯಲ್ಲಿ?
ಕಾಲಮಿತಿ ಆರಂಭವಾದ್ದು ನಾನು ಕೇಳಿದ ಹಾಗೆ ಅದು ಇಡಗುಂಜಿ ಮೇಳ, ಶಂಭು ಹೆಗ್ಡೆಯವರ ಆ ಕಾಲಮಾನದಲ್ಲಿ.
ಹ್ಮ್
ಅವರೇ ಹೇಳ್ತಾ ಇದ್ರು, ಇನ್ನು ಮುಂದೆ ಪೂರ್ಣ ರಾತ್ರಿ ಆಟ ಆಡುವ ಭವಿಷ್ಯ ಇಲ್ಲ ಯಕ್ಷಗಾನದವರಿಗೆ, ಕಾಲಮಿತಿಯೇ ಒಳ್ಳೆಯದು ಅಂತ.
ಹ್ಮ್ ಹ್ಮ್
ಅವರ ಆ ಸಂಕಲ್ಪ ಸತ್ಯಾಗಿ ಪರಿಣಮಿಸಿದೆ. ಆಮೇಲೆ ಕಾಲಮಿತಿ ತಂದದ್ದು ಆದರಣೀಯರಾದಂತಹ ಶ್ಯಾಮ್ ಭಟ್ರು. ಹಾಗೆ ಅಂತ ಒಂದನೇ ಕಾಲ, ಎರಡನೇ ಕಾಲ, ಮೂರನೇ ಕಾಲ, ನಾಲ್ಕನೇ ಕಾಲ ಅಂತ ಯಕ್ಷಗಾನದಲ್ಲಿ ಉಂಟು. ಈಗೀಗ ಯಕ್ಷಗಾನ ಸ್ವಲ್ಪ ಆರಂಭದಿಂದಲೇ ವೇಗವಾಗಿ ಸಾಗ್ತಾ ಹೋಗ್ಬೇಕು, ಇಲ್ಲದಿದ್ರೆ ಮುಗಿಸುವುದು ಕಷ್ಟ ಆಗ್ತದೆ.
ತ್ವರಿತದಲ್ಲಿ. ಹೌದು. ಹಾ ಹಾ
ಹಾಗೆ ಅಂತ ಕಾಲಮಿತಿಯಿಂದ ತುಂಬಾ ಲಾಭ ಇದೆ.
ಹ್ಮ್
ಬೆಳಗ್ಗಿನ ತನಕ ಕುಳಿತುಕೊಳ್ಳುವ ಪ್ರೇಕ್ಷಕರೇ ಇಲ್ಲ. ಕೆಲಸದ ಒತ್ತಡ ಇರಬಹುದು, ಬೇರೆ ಬೇರೆ ಕಾರಣ ಇರಬಹುದು.
ಹೌದು ಹೌದು.
ಹಾಗೆಂತ ಕಾಲಮಿತಿ ಅಂತ ಹೇಳಿದ್ರೆ ಮನೆ ಮಂದಿ ಎಲ್ಲ ಬರ್ತಾರೆ, ಆಟ ನೋಡ್ತಾರೆ, ಸಂತೋಷ ಪಡ್ತಾರೆ. ಆದ ಕಾರಣ ಈಗಿನ ಕಾಲಮಾನಕ್ಕೆ ಕಾಲಮಿತಿ ಅತಿ ಅಗತ್ಯ. ಹೇಗೆ ಹನುಮಗಿರಿ ಹಾಗೆ ಸ್ವಲ್ಪ ಕಥೆ ಉದ್ದ ಇದ್ದರೆ ಸ್ವಲ್ಪ ಮುಂದುವರಿಸ್ತೇವೆ ನಾವು.
ಹಾ
ಪ್ರೇಕ್ಷಕರು ಹೇಳ್ತಾರೆ, ಆಟ ಮಾಡಿಸುವಂತಹ ಕಾರ್ಯಕ್ರಮ ಸಂಘಟಕರು ಬಂದು ಹೇಳ್ತಾರೆ, ತೊಂದರೆ ಇಲ್ಲ, ಒಂದೂವರೆ ಎರಡು ಗಂಟೆ ಆದ್ರೂ ಅಡ್ಡಿ ಇಲ್ಲ, ನಾವು ನೋಡ್ತೇವೆ, ಅಥವಾ ಬಂದ ಆಸುಪಾಸಿನ ಪ್ರೇಕ್ಷಕರೆಲ್ಲ ಕೂತ್ಕೊಳ್ತಾರೆ.
ಹಾ ಹಾ
ಆದ ಕಾರಣ ಸ್ವಲ್ಪ ಮುಂದುವರಿಸ್ತೇವೆ.
ಹಾ
ಒಂದು ಗಂಟೆ ಒಂದೂವರೆ ಗಂಟೆ ಮುಗಿಸಿದ್ರೆ ಒಳ್ಳೆಯದು ಅಂತ ನನಗನ್ನಿಸ್ತಾ ಇದೆ.
ಹಾ ಹಾ ನಿಮ್ಮ ಹನುಮಗಿರಿ ಮೇಳ ವಿಶೇಷವಾಗಿ ಅದರಲ್ಲಿ ಯಶಸ್ಸನ್ನು ಕಂಡಿದೆ.
ಖಂಡಿತ ಖಂಡಿತ.
ಅದು ಅದು ಯಾವ ರೀತಿಯಲ್ಲಿ ನಿಮ್ಮ ಪೂರ್ವ ಯೋಜನೆ ಇದೆ?
ಕಾರಣ ಎಲ್ಲರೂ ಯುವಕರೇ, ಯಕ್ಷಗಾನ ರಂಗದಲ್ಲಿ ಉತ್ಸಾಹದಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.
ಹಾ ಹಾ
ಆ ಪ್ರಸಂಗ ಮೇಲೆ ಬೀಳಬೇಕು, ಜೊತೆಯಲ್ಲಿ ಆ ಪ್ರೀತಿ ತೋರಿಸುವಂತಹ ದನಿಗಳಿಗೂ ಪ್ರೀತಿ ಉಂಟು ಮಾಡಬೇಕು ಎನ್ನುವಂತಹ ಆ ನೆಲೆಯಿಂದ ಒಳ್ಳೆಯ ರೀತಿಯಲ್ಲಿ ಹೆಸರು ಬಂದಿದೆ ಅಂತ ನಾನು ಹೇಳಬಲ್ಲೆ.
ಹಾ
ಯಕ್ಷಗಾನದಲ್ಲಿ ನಾವು ಪೌರಾಣಿಕ ಪ್ರಸಂಗವನ್ನೇ ಆಡ್ತಾ ಇದ್ದೇವೆ.
ಹಾ
ಹಾಗೆಂತ ಅದಕ್ಕೆ ನಿರ್ದೇಶಕರು ಯಾರು ಅಂತ ಕೇಳಿದ್ರೆ ನಮ್ಮ ಯಜಮಾನ್ರಿ. ಪ್ರಸಂಗದ ಆಳ ಅಗಲ ಒಳ ಹೊರ ಎಲ್ಲವನ್ನು ಅಭ್ಯಾಸ ಮಾಡ್ತಾರೆ. ಹೀಗೆ ಕಲಾವಿದ ಪಾತ್ರವನ್ನು ನಿರ್ವಹಿಸಬಲ್ಲ ಅಂತ ಅವರಿಗೆ ಗೊತ್ತಿರ್ತದೆ. ಆ ಪಾತ್ರವನ್ನೇ ಅವರವರಿಗೆ ಕೊಡ್ತಾರೆ. ಅದರ ಜೊತೆಯಲ್ಲಿ ವಾಸ್ತವರಂಗ ಭಟ್ರು ವಿದ್ವಾಂಸರವರು, ಯಕ್ಷಗಾನದ ಬಗ್ಗೆ ಇದಮ್ಮಿತ್ತ ಅಂತ ಹೇಳಬಲ್ಲವರು, ಅವರು ಅವರ ಜೊತೆ ಸೇರ್ತಾರೆ. ಹಾಗೆ ಒಳ್ಳೆಯ ಪ್ರಸಂಗಕರ್ತ ಮೊಗೆಬೆಟ್ಟು ಅಂತವರು ಸಿಕ್ಕಿದ್ದಾರೆ. ಆ ಕಾರಣದಿಂದ ಪ್ರಸಂಗ ಮೇಲೆ ಬೀಳ್ತದೆ. ಆ ಕಲಾವಿದರು ಅವರವರ ಸ್ವಭಾವಕ್ಕನುಗುಣವಾದಂತಹ ಪಾತ್ರವು ಸಿಕ್ಕಿದ ಕಾರಣ ಅದನ್ನು ಮೇಲೆ ಹಾಕ್ತಾರೆ, ಪ್ರೇಕ್ಷಕರಿಂದ ಮೆಚ್ಚುಗೆಯನ್ನು ಪಡೀತಾರೆ ಅಂತ ನಾನು ಗಟ್ಟಿ ಮನಸ್ಸಿಂದ ಹೇಳಬಲ್ಲೆ.